ನಮಸ್ತೆ ಹೃದಯಗಳೇ, ನಾನು ನಿಮ್ಮ ರವಿಕುಮಾರ್ ಟಿ ಕನ್ನಡಿಗ TGRC in Kannada channel ಸ್ವಾಗತ. ಇವತ್ತಿನ ಒಂದು ಬಾಕ್ಸ್ ಇದೆ ನನ್ನ ಮುಂದೆ. ಇದು ಬಂದು ಫ್ಲಿಪ್ಕಾರ್ಟ್ ಅಲ್ಲಿ ಒಂದು ರಿಂಗ್ ಲೈಟು ಮತ್ತೆ ಮೊಬೈಲ್ ಸ್ಟ್ಯಾಂಡ್ ಆರ್ಡರ್ ಮಾಡಿದೆ. ಸೊ ಬಂದಿದೆ, ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ನೋಡ್ಕೊಬೇಕು. ಅದ್ರ ಜೊತೆಗೆ ನೀವ್ಯಾರು ತಗೊಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನಿಜ ವಿಡಿಯೋ ನೋಡಿ ಬನ್ನಿ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಬಾಕ್ಸ್ ಓಪನ್ ಮಾಡೋಣ, ಏನೇನಿದೆ ಒಳಗಡೆ ನೋಡ್ಕೊಳ್ಳೋಣ. ಸೊ ಆಲ್ರೆಡಿ ಓಪನ್ ಮಾಡಿದೆ, ಸುಮ್ಮನೆ ಸ್ಟಿಕ್ ಇದನ್ನು ಅಂಟಾಕಿದ್ದೀನಿ. ಸೊ ಒಳಗಡೆ ಓಪನ್ ಮಾಡೋದ್ರಿಂದ ಏನಿದೆ, ಒಂದು ಬ್ಲ್ಯಾಕ್ ಕಲರ್ ಮೊಬೈಲ್ ಸ್ಟ್ಯಾಂಡ್ ಇದೆ. ಮೊಬೈಲ್ ಸ್ಟ್ಯಾಂಡು ಲಾಕಿಂಗ್ ಸಿಸ್ಟಮ್ ಈ ಥರ ಕೊಟ್ಟಿದ್ದಾನೆ. ಸ್ವಲ್ಪ ಲಾಕಿಂಗ್ ಸಿಸ್ಟಮ್ ಪ್ರಾಬ್ಲಮ್ ಇದೆ, ಇವು ಈ ಥರ ಇದ್ರೆ ಚೆನ್ನಾಗಿರಲ್ಲ. ಸೊ ಬನ್ನಿ ನೋಡೋಣ ಇನ್ನು ಒಳಗಡೆ ಏನೇನಿದೆ. ನೆಕ್ಸ್ಟು ಬಂದರೆ ring light, ring LED light. So ಇದು ಮಲ್ಟಿ ಕಲರು. ಸೊ ಚೆನ್ನಾಗಿ ಆನ್ ಆಗುತ್ತಾ, ಯಾವ್ದಾದ್ರು ಬೇರೆ ಕೊಟ್ಬಿಟ್ಟಾರ? ಸೊ ನೋಡೋಣ. ಇದೊಂದು ಸ್ವಲ್ಪ ಸೈಡ್ಗೆ ಇಕ್ಕಿ, ಸೊ ಇದು ಸೈಡ್ಗೆ ಇಕ್ಕಿ ಇದನ್ನು ತೊಗೊಳೋಣ. ಸೊ ಇದು ಒಂದು ಸ್ಟ್ಯಾಂಡು. ಸೊ ನಿಮಗೆ ಬೇಸ್ ನೆಲದಲ್ಲಿ ಕೂತ್ಕೊಳ್ಳೋಕ್ಕೆ ಇದೇ ಮೇನು. ಸೊ ಇದ್ರ ಬಿಲ್ ಕ್ವಾಲಿಟಿ ಯಾವ ಥರ ಇದೆ, ಚೆನ್ನಾಗಿದೆಯಾ ನೋಡ್ಕೊತೀನಿ. ಸೊ ಅದೇ ನಾವೇನು ಕೊಟ್ಟಿದ್ದೀವೋ ಪೈಸಾ ಅದಕ್ಕೆ ತಕ್ಕನಾಗಿ ಕಳಿಸಿದ್ದಾರೆ. ಆದರೂ ಜಾಸ್ತಿ ಆಯ್ತಪ್ಪ, ನಾವು ದುಡ್ಡು ಈ ಥರ ವೆಯ್ಟ್ಗೆಲ್ಲ ತುಂಬ ಜಾಸ್ತಿ ತೊಗೊತಾರೆ ನೋಡಿ. ಇದು ಮೊಬೈಲ್ ಹೋಲ್ಡರ್ ಇದೆಯಲ್ಲ, ಅಲ್ಲೂ ಸ್ವಲ್ಪ ಅಳ್ಳಾಡುತ್ತೆ. ಸ್ಟೋನ್ ಕ್ವಾಲಿಟಿ ಇಲ್ಲ. ₹1128 ಜಾಸ್ತಿ ಆಯ್ತಪ್ಪ. ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನನಗೆ ಸ್ಟ್ಯಾಂಡು. ಸ್ಟ್ಯಾಂಡ್ ಕ್ವಾಲಿಟಿ ಚೆನ್ನಾಗಿಲ್ಲ. ಸೊ ಏನಿದ್ರು ಸಣ್ಣ ಪುಟ್ಟ ಒಂದು 15, 20, 30 ಸಾವಿರ ರೂಪಾಯಿ ಮೊಬೈಲ್ ಒಳಗಡೆ ಯೂಸ್ ಮಾಡಿ ಇಕ್ಬೋದು. ಅದ್ರ ಮೇಲೆ ಐಫೋನೆಲ್ಲ ಇಕ್ಕಿ ನಿಜವಾಗ್ಲೂ ನೀವು ಧೈರ್ಯವಾಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಬಿದ್ದರೆ ಡಿಸ್ಪ್ಲೇ ಡಮಾರ್. ಸೊ ಕ್ವಾಲಿಟಿ ಚೆನ್ನಾಗಿಲ್ಲ. ಸೊ ಇಲ್ಲಾಂದರೆ ಲೈಟಿಂಗ್ ಯೂಸ್ ಮಾಡ್ಕೊಳೋಕ್ಕೋಸ್ಕರ ಯೂಸ್ ಮಾಡ್ಬೋದು. LED ಚೆನ್ನಾಗಿ ಕೊಟ್ಟಿದ್ದಾರಾ, ರಿಂಗ್ ಲೈಟ್ LED ನೋಡೋಣ ಬನ್ನಿ. ಸೊ ಓಪನ್ ಮಾಡ್ತಿದ್ದಂಗೆ ಇದು ವಿತ್ ರಿಂಗ್ ಲೈಟಲ್ಲೇ ಮೊಬೈಲ್ ಹೋಲ್ಡರ್ ಫಿಟ್ ಮಾಡ್ಕೊಳಕ್ಕೆ ಕೊಟ್ಟಿದ್ದೀನಿ. ಫ್ಲೆಕ್ಸಿಬಲ್ ಅದು. ಸೊ ಯಾವ ಥರ ಬೇಕಾದ್ರೂ ಟರ್ನ್ ಮಾಡ್ಕೊಬೋದು. ಬಟ್ ಇದನ್ನು ಏನಿದ್ರು ನಾನು ಹೇಳಿದ್ನಲ್ಲ, ಅಷ್ಟು ಮೊಬೈಲ್ ಮಾತ್ರ ಇಟ್ಕೊಬೋದು. ಲೈಟ್ ಬಂದು ಪರವಾಗಿಲ್ಲ, ಲೈಟಿಂದು ಸ್ವಲ್ಪ ಚೆನ್ನಾಗಿದೆ. ಸೊ 14 ಇಂಚಿದ್ದು ರಿಂಗ್ ಲೈಟು. ಸೊ ಇಂಚು ಲೆಕ್ಕದಲ್ಲೇ ತೊಗೊಬೇಕು ನೀವು, ಆದಷ್ಟು ದೊಡ್ಡ ತಾಳಿ, 10 ಇಂಚವೆಲ್ಲ ಚೆನ್ನಾಗಿರಲ್ಲ ನಿಮಗೆ. ನೋಡೋಣ, ಆನ್ ಮಾಡೋಣ ಹೆಂಗಿದೆ. ಅದು ಬಿಟ್ಟರೆ ಇನ್ನೇನಿದೆ. ಸೊ ಇದು ಬನ್ನಿ ಅಡಾಪ್ಟ್ರ್ ನೋಡಿ. ಇದು ನಿಮಗೆ ಲೈಟಿಂಗ್ ಕ್ವಾಲಿಟಿ ಜಾಸ್ತಿ ಮಾಡ್ಕೊಬೇಕು ಲೈಟಿಂಗ್ದ, ಆಮೇಲೆ ಮಲ್ಟಿ ಕಲರ್ ಚೇಂಜ್ ಮಾಡ್ಕೊಬೇಕು ಅಂದ್ರಲ್ಲ, ಇದ್ರೊಳಗೆ ಇರುತ್ತೆ ಆಪ್ಷನು. ಸೊ ಅದು ತೋರಿಸ್ತೀನಿ, ಆನ್ ಮಾಡಿ ತೋರಿಸ್ತೀನಿ.
ನೆಕ್ಸ್ಟ್ ಅದು ಬಿಟ್ಟರೆ ಏನಿದೆ, ಸೊ ಒಂದು ಮೊಬೈಲ್ ಹೋಲ್ಡರ್ ಇದೆ. ಮೊಬೈಲ್ ಹೋಲ್ಡರ್ ಇದರಲ್ಲಂತೂ ನಿಜವಾಗ್ಲೂ ಹೇಳದ್ನಲ್ಲ, ಸಣ್ಣ ಫೋನ್ ಇಕ್ಕೋಬೋದು ಹಳೆಯ ಫೋನ್ಗಳನ್ನ, ಹೊಸ ಫೋನ್ ಇಕ್ಕಕ್ಕಾಗಲ್ಲ. ಅದು ಬಿಟ್ಟರೆ ಇದು ಸ್ಟ್ಯಾಂಡ್ ಫಿಕ್ಸಿಂಗ್ ಬೋಲ್ಟಾ, ಹಾಂ ಸ್ಟ್ಯಾಂಡ್ ಫಿಟ್ ಮಾಡೋದು ಬೋಲ್ಟ್ ಇದು. ಸೊ ಇದನ್ನು ಟಾಪಲ್ಲಿ ಫಿಟ್ ಮಾಡ್ಬೇಕು ಫಸ್ಟು. ಟಾಪಲ್ಲಿ ಫಿಟ್ ಮಾಡಿ ಈ ಥರ ಫಿಟ್ ಮಾಡಬೇಕು. ಈ ಥರ ಫಿಟ್ ಆದಮೇಲೆ ಸೊ ಇದೇನೇ ರೌಂಡ್ ಸೈಡ್ ಏನಿದೆ ಅದ್ರ ಮೇಲ್ಗಡೆಗೆ LED fit ಮಾಡಬೇಕು. LED fit ಮಾಡಿದ್ರೆ LED ಒಳಗೇನೆ ಒಂದು ನಾನು ಆಗಲೇ ತೋರಿಸಿದ್ನಲ್ಲ ಕಡ್ಡಿ ಥರದ್ದು ಫ್ಲೆಕ್ಸಿಬಲ್ಲು, ಅದನ್ನು LEDಗೆ ಫಿಟ್ ಮಾಡ್ಕೊಬೋದು. ಸೊ LED fit ಮಾಡಿ ಸೊ ನೀವು ವಿಡಿಯೋಗಳನ್ನ ಮಾಡ್ಬೋದು. ಬಟ್ ಇದು ಕ್ವಾಲಿಟಿ ಕಮ್ಮಿ ಇದೆ. ಇದೇ ಮೊಬೈಲ್ ಹೋಲ್ಡರ್ದವೇ ಸ್ವಲ್ಪ ಪ್ರಾಬ್ಲಮ್, ಏನು ಕೆಳಗಡೆ ಕಾಣಿಸ್ತಿದೆ ಅದೇ ಪ್ರಾಬ್ಲಮ್. ನೋಡೋಣ ಬೈ, ಫಿಟ್ ಮಾಡಿದ್ದೀನಿ, ನೆಕ್ಸ್ಟ್ ಏನಾಗುತ್ತೆ ನೋಡೋಣ. ಅಷ್ಟೇ, ಒಂದು ಅವರೇಜಾಗೆ ಸಣ್ಣ ಪುಟ್ಟ ವಿಡಿಯೋ ಮಾಡ್ಕೊಳಕ್ಕೆ ಓಕೆ. ಸೊ ತೀರಾ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇದ್ರೊಳಗೆ. ಸೊ ಮೊಬೈಲು ಐಫೋನು ಆ ಥರದಕ್ಕೆಲ್ಲ ಆಗಲ್ಲ. ಅವ್ರೇನಿದ್ರು 4,000-4,500 ರೂಪಾಯಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮಲ್ಟಿ ಕಲರ್ ನೋಡಿ ಯಾವ ಥರ ಬರುತ್ತೆ ಕಲರ್. ನನಗೆ ಲೈಟಿಂಗ್ ಇಷ್ಟ ಆಯಿತು, ಲೈಟಿಂಗ್ ಓಕೆ. ಈ ರೈಟ್ಗೆ ಲೈಟಿಂಗ್ ಕೊಟ್ಟಿದ್ದಾನೆ, ಬಟ್ ಮೊಬೈಲ್ ಸ್ಟ್ಯಾಂಡಲ್ಲಿ ವೀಕ್ ಮಾಡಾಕಿದ್ದಾರೆ. ಲೈಟಿಂಗ್ ಕಲರ್ ಓಕೆ, ಏನು ತೊಂದರೆ ಇಲ್ಲ. ಸೊ ಇದು ಐಫೋನ್ಗೂ ಆಗುತ್ತೆ ಕಲರಿಂಗು, ಏನು ತೊಂದರೆ ಇಲ್ಲ. ಆದರೆ ಮೇನ್ ಏನಪ್ಪ ಅಂದರೆ ನಮಗೆ ಬಂದು ಮೊಬೈಲ್ ಸ್ಟ್ಯಾಂಡೇ ಕ್ವಾಲಿಟಿ ಇರಬೇಕಾಗಿತ್ತು. ಆಮೇಲೆ ಮೊಬೈಲ್ ಇಕ್ಕಿದೀವಲ್ಲ, ಆ ಮೊಬೈಲ್ ಹೋಲ್ಡರು ಕೂಡ ಐಫೋನು ನೀಟಾಗಿ ಫಿಟ್ ಆಗಲ್ಲ. ಸೊ ಜಾರುತ್ತೆ, ಆಚೆ ಬಂದ್ಬಿಡುತ್ತೆ ಮೊಬೈಲು. ಸೊ ಅಪ್ಪಿತಪ್ಪಿ ಹಿಂಗೆ ಅಳ್ಳಾಡಿಸ್ದಾಗ ಏನಾದ್ರು ಕೆಳಗೆ ಬಿದ್ದೋಗ್ಬಿಟ್ರೆ ಐಫೋನ್ ಹೋಯ್ತು. ನೋಡಿ, ಈ ಥರ ಮಲ್ಟಿ ಕಲರ್ ಚೇಂಜ್ ಮಾಡ್ಬೋದು, ಚೇಂಜ್ ಆಗುತ್ತೆ. ಸೊ ನೋಡಿ, ಯಾರು ಬೇಕು ಅಂದರೆ ಸುಮ್ಮನೆ ರೀಲ್ಸ್ ಪಾಲ್ಸ್ ಮಾಡ್ತೀನಿ ಅಂದರೆ ತೊಗೊಬೋದು. ಪ್ರೊಫೆಷನಲ್ ಯೂಟ್ಯೂಬ್ ಚಾನಲು ಅದು ಇದು ಇದೆ, ಏನಾದ್ರು ತೊಗೊಂಡೋಗಿ ಹಾಕೊಬೇಕು ಅಂದ್ರೆ ಲೈಟ್ಗೆ ಅಷ್ಟೇ ಅದು, ಮೊಬೈಲ್ ಅಂತೂ ಇಕ್ಕೊಳಕ್ಕಾಗಲ್ಲ. ಸೊ ನಾನು ಇದನ್ನು 99% ರಿಟರ್ನ್ ಮಾಡ್ತೀನಿ. ಸೊ ನನಗೆ ಸಿಂಗಲ್ ಅದು ಕೆಳಗಡೆ ಸ್ಟ್ಯಾಂಡ್ ಇದೆ, ಅದು ಇಷ್ಟ ಆಗಲಿಲ್ಲ. ಲೈಟಿಂಗ್ದು ಸಪ್ರೇಟ್ ಆರ್ಡರ್ ಮಾಡ್ತೀನಿ, ಮತ್ತೆ ಅದು ಬರಲಿ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಹೇಳ್ತಾ, ಸೊ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.